ನಾನು ನಿಮ್ಮ ಪ್ರೀತಿಯ ಸೋನು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಣ್ಣ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ನಿಮ್ಗೆ ಅನ್ಸ್ಬೋದು ಇದು ತುಂಬ ಓವರ್ ಮೇಕಪ್ ಅಂತ, ಬಟ್ ನನಗೆ ಅನ್ಸ್ತಿಲ್ಲ. ಅಂದರೆ ಅಲ್ಲಿ ಶೋಗೆ ಹೋಗ್ತೀನಲ್ವ ಈಗ ಅಲ್ಲಿ, ಸೊ ಅಲ್ಲಿ ಕ್ಯಾಮ್ರಾಗೆಲ್ಲ ಇದು ಕಮ್ಮಿನೇ ಮೇಕಪ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಂದು ಫುಲ್ ಔಟ್ಫಿಟ್ ತೋರಿಸ್ತೀನಿ, ನೋಡ್ಬಿಡಿ. ಗೈಸ್ ನೋಡಿ, ಮೇಕಪ್ ಮಾಡ್ತಾ ಇದ್ದಾರೆ. I'm wearing dress. I'm a blogger, YouTube blogger too.
Uh,
ನೋಡಿ, ಮೇಕಪ್ ಮಾಡ್ತಾ ಇದ್ದಾರೆ ಇವಾಗ. ನೀವೇ ನೋಡಿ ಹೇಗೆ ಮಾಡ್ತಾರೆ ಅಂತ ಒಂದ್ ಸ್ವಲ್ಪ. ಅಯ್ಯೋ ಅಯ್ಯೋ.
Okay.
Can I sit like this?
No problem.
Thank you. Oh
As long as you are comfortable.
oh
See, my God.
Oh my God.
<laughs>
What's happening? Oh, that that is because of. Oh, no, it's fine.
No, it's fine. Huh?
yeah. Hmm full ಇಲ್ಲೆಲ್ಲ ಮೇಕಪ್ ಹಾಕ್ಸ್ಬೇಕಷ್ಟೆ.
Oh,
ಯಾಕೆ ಹೇಳಿ, ಇಲ್ಲೆಲ್ಲ ಬರ್ತ್ ಮಾರ್ಕ್ ಇದೆಯಲ್ಲ.
yeah.
ಆಮೇಲೆ I got lot of tan.
Can I please?
Yeah.
I just put this around you.
Yes, ಚಲೋ.
Open eyes.
Okay, ಬಾಯ್. ಆಮೇಲೆ ಫುಲ್ ಫುಲ್ ಮೇಕಪ್ ಆದ್ಮೇಲೆ ತೋರಿಸ್ತೀನಿ. Okay
හරිද?
Okay. All right.
Yeah.
You'll be like that then.
ඒක නිසා මම ඒ නිසා දුලාගේ වෙඩින් එකයි ඔක්කොමත් එක නිසා මේ ඒ නිසා මම ඒක පොඩ්ඩක් බ්‍රේක් එකක් දාලා තියෙනවා because I need to put my heart and soul everything to that.
Uh, I only have to bring the hair bag, right? Seven.
එතකොට එතකොට මට heart එක වෙන තැනක තියලා soul එක වෙන තැනක තියලා එහෙම කරන්න බෑ.
Okay.
When I'm in it, I have to fully be in it.
Okay. So by seven thirty to be there. All right.
guys, is a final look. She's Jenny <laughs> and she's oh, yeah, <laughs> I forgot.
Now,
Sorry, sorry, sorry. You happy?
Yes.
<laughs> are you happy?
Are you yeah.
I'm so much happy, guys.
<laughs> Are you are you happy?
ಅಯ್ಯೋ, cute. <laughs>
Okay.
So yeah, thank you,
See you. Have a great stay in Sri Lanka.
See you then.
thank you, bye.
We'll see you at the show tonight.
Thank you.
Bye.
Yeah ಗೈಸ್, ನನ್ನ ಸ್ಟೋರಿಲಿ ಅವ್ರ ಪೇಜ್ ಮೆನ್ಷನ್ ಮಾಡ್ತೀನಿ, ಸೊ ನೀವು ಫಾಲೋ ಮಾಡಿ. I am looking cute, no? ತಿಂದು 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 ಹೊಟ್ಟೆನೇ ಇರಲಿಲ್ಲ, ಹೊಟ್ಟೆ ಬಂದಿದೆ ಸ್ವಲ್ಪ ನನಗೆ ಇಲ್ಲಿ. ಗೈಸ್, ಇದೇನ್ ಗೊತ್ತಾ? ಬರ್ತ್ ಮಾರ್ಕ್ ಗೈಸ್. ನನಗಿದೊಂದು ಪ್ರಾಬ್ಲಮ್ ಆಗ್ಬಿಡುತ್ತೆ. ಏ, ಅದಕ್ಕೆ ನಾನು ಜಾಸ್ತಿ ಆ, ಏನಪ್ಪಾ, ಕ್ಲೀವೇಜ್ ಕಾಣೋ ಥರ ಆಗಿರ್ಬೋದು, ಡೀಪ್ ಡ್ರೆಸ್ ನಾನು ಜಾಸ್ತಿ ಹಾಕಲ್ಲ. ಬೆಂಗಳೂರಲ್ಲಿ ನೀವು ನೋಡೋ ನೋಡ್ಬೋದು ಬೇಕಾದ್ರೆ ನನ್ನ ಪೋಸ್ಟ್ ಎಲ್ಲ. ಅದಕ್ಕೆ ನಾನು ಜಾಸ್ತಿ ಡೀಪ್ ಹಾಕಲ್ಲ. ಈ ಥರ ಔಟ್ಸೈಡ್ ಬಂದ್ರೆ ಅಷ್ಟೇ. ಸೊ ಯಾ, ಮೇಕಪ್ದು ಒಂಚೂರು ಕ್ಲಿಪ್ಸ್ ಇದೆ, ಅದನ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಫೈನಲ್ ಡೇ, ಏನ್ ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ಸೊ ಫೈನಲಿ ನಾನು ಇವಾಗ ಕೆಸಿನೋಗೆ ಹೋಗ್ತಾ ಇದ್ದೀನಿ. ಏಕಂತ ಅಂದ್ರೆ ಶೋಗಷ್ಟೇ. ಎಸ್, ನಿಜವಾಗ್ಲೂ ನಾನು thirty five days ಆ ಚಾಲೆಂಜ್ ಕಂಪ್ಲೀಟ್ ಮಾಡ್ತೀನಿ ಅಂತ ಮನ್ಸಲ್ಲಿ ಇತ್ತು. ಬಟ್ ಈಗ ಔಟ್ ಆಫ್ ಕಂಟ್ರಿ ಟ್ರಿಪ್ ಇಲ್ಲೆಲ್ಲ ಬಂದ್ಮೇಲೆ ನನಗೆ ನಿಜವಾಗ್ಲೂ ಮಾಡ್ತೀನಿ ಅಲ್ವಾ ಅಂತ ಭಯ ಆಗಿತ್ತು. ಬಟ್ ರಿಯಲಿ ನಂಗೆ ಗೊತ್ತಿಲ್ಲ ಹೇಗೆ ಹೇಳ್ಬೇಕು ಅಂತ. Finally completed. I don't know why, ಒಂದ್ ಸ್ವಲ್ಪ ಕಣ್ಣಲ್ಲಿ ನೀರ್ ಬರೋ ಥರ ಆಗ್ತಿದೆ. ಯಾಕೆಂದ್ರೆ ಒಂದು ಚಾಲೆಂಜ್ ತಗೊಂಡು ಅದ್ನ ನೀಟಾಗಿ ಮಾಡಿದ್ದೀನಲ್ವ, ಹಾಗಾಗಿ. ಆ ಇವಾಗ ಆಲ್ರೆಡಿ ಟೂ ಪ್ಯಾಕ್ ಬಂದಿದೆ. ಒಂಚೂರು ಬೇಬಿ ಡಂಪ್ ಇದೆ, ಅದನ್ನ ತೋರಿಸ್ತೀನಿ ನೋಡಿ. ನೋಡಿ, ಕಾಣಿಸ್ತಿದ್ಯಾ? This is my baby dump. ಅದು ಗೊತ್ತಾಗಲ್ಲ, ನೀನ್ ಯಾಕೆ ಇಷ್ಟು ಓವರ್ ಆಗಿ ಆಡ್ತಿದ್ಯಾ ಅನ್ಕೋ ಅನ್ಬೋದು. ಬಟ್ ನನಗ್ ಗೊತ್ತು ನಾನು ಎಷ್ಟು ಹಾರ್ಡ್ ಚಾಲೆಂಜ್ ಮಾಡಿದೀನಿ. ಅದಕ್ಕೋಸ್ಕರ ಕೆಲವೊಂದಷ್ಟು ಜನ ಹೇಳ್ತಿದ್ರಿ, ಹೋ, ನೀವು ಇಷ್ಟು ದಿನ ವರ್ಕೌಟ್ ಮಾಡಿದ್ದು ಬಿಕಿನಿ ಹಾಕೊಳಕ ಅಂತ. ನಾಯಿ ಬೊಗ್ಳೂರ್ ಬೋಲೋಕ ಹಾಳಾಗಲ್ಲ. ನನಗೆ ಗೊತ್ತು ನಾನು ಏನಕ್ಕೆ ಮಾಡಿದೆ, ಯಾಕೆ ಸ್ಟಾರ್ಟ್ ಮಾಡಿದೆ, ಏನಕ್ಕೋಸ್ಕರ ಅಂತ ಪ್ರತಿಯೊಂದು ಗೊತ್ತು. So yeah, finally love you guys. ಇದೆಲ್ಲ ನಿಮ್ಮಿಂದ, ನೀವು ಮೋಟಿವೇಟ್ ಮಾಡಿದ್ದಕ್ಕೆ ಆಗಿದ್ದು, ಮತ್ತೆ ನಾನ್ ಪಟ್ಟ ಶ್ರಮದಿಂದನೂ ಆಗಿದ್ದು. ಯಾ, ಈ ಒಂದು ಔಟ್ಫಿಟ್ಟಿಗೆ ನಾನು ಹಾಕೋತಿರೋದು ಹೀಲ್ಸ್, ವೈಟ್ ಹೀಲ್ಸ್. ಸೊ ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸ್ತಿದೀನಿ ಅಂತ. ಅಂಡ್ ಇನ್ನೊಂದೇನು ಗೊತ್ತಾ ಗೈಸ್, ಅಲ್ಲೆಲ್ಲ ಬಲಿಸ್ ಕೆಸಿನೋ ಹತ್ರ ಫುಲ್ಲು ನಂದು ಬ್ಯಾನರ್ ಹಾಕ್ಸಿದಾರಂತೆ. ಸೊ I am waiting ಅದನ್ನ ನೋಡಕ್ಕೆ ಗೈಸ್, ನಿಜವಾಗ್ಲೂ ಗೊತ್ತಾ.
Guys, actually ನಾನು ಯಾವ ಕ್ಲಿಪ್ಸ್ನು ತೊಗೊಳಕ್ಕಾಗಿಲ್ಲ, ನಿಮಗೆ ಗೊತ್ತಿರಲಿಲ್ಲ ಫೋನ್ ಯೂಸ್ ಮಾಡಬಾರ್ದು ಅಂತ. ಸೊ ಸಖತ್ತಿತ್ತು ಇವತ್ತು ದಿನ, ಚೆನ್ನಾಗಿತ್ತು ಒಂಥರ. ಬೇಜಾರು ಇದೆ, ಖುಷಿನೂ ಇದೆ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ. ನನಗೆ ನಾಳೆ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತಿದೆ ಗೈಸ್ ನಿಜವಾಗ್ಲೂ. ಅವಾಗಿಂದ ಫುಲ್ ಶುಗರ್ ಕಂಟ್ರೋಲ್ ಮಾಡಿಬಿಡೋದಲ್ಲ, ಅದಕ್ಕೆ ಇವಾಗ ಐಸ್ ಕ್ರೀಮ್ ತಿನ್ಬೇಕು. ಏನೇನೋ ಕ್ರೇವಿಂಗ್ಸ್ ಆಗ್ತಿದೆ. ತರ್ಟಿ ಫೈವ್ ಡೇಸ್ ಮುಗ್ದೋಯ್ತಲ್ಲ, ಅದಕ್ಕೆ ನೋಡೋಣ ಏನಾಗುತ್ತೆ ಅಂತ. ಗೈಸ್ ನೋಡಿ, ಪಂಚೆ ಕಟ್ಕೊಂತಿದ್ದಾಳೆ ಅಕ್ಕ.
ಸ್ಟೈಲಿಂಗ್ ಅಂತ ಹೇಳ್ತಾರೆ English.
Madam, I know that. ಕಟ್ಟಿ ಕಟ್ಟಿ ಪಂಚೆ ಕಟ್ಟಿ.
ಹಾಂ,
ಗೈಸ್ ನೋಡಿ, ನಾವಿಬ್ರು ಇವತ್ತು ಟ್ವಿನ್ನಿಂಗ್ ಆಗಿದ್ದೀವಿ. Ashika Sonu, red red. Actually ನೀನ್ ಪರ್ಫಾರ್ಮೆನ್ಸ್ ಇದ್ದಿದ್ದು ಯಾವಾಗಲೇ?
ಮೊನ್ನೆ.
ಮೊನ್ನೆ ಇತ್ತು, ಇವತ್ತು ನಂದಿತ್ತು ಅಷ್ಟೇ. ಬಟ್ ನಾನು ಇವತ್ತು ರೆಡ್ ಹಾಕೊಂಡಿದ್ದೀನಲ್ಲ, ಅದಕ್ಕೆ ಇವಳು ನನ್ನ ಜೊತೆ ರೆಡ್ ಹಾಕೊಂಡು ಬಂದಿರುತ್ತೆ. ನಾವು ನಾವಲ್ಲ, ನಾವು we are friends guys. ಒಂದು ಫೋಟೋ ತಗೊಂಡಿಲ್ಲ ಈ ಡ್ರೆಸ್ಸಲ್ಲಿ, ಫೋಟೋ ತಗೊಂಡ್ಬರ್ತೀವಿ ಈಗ.
ಹ್ಞೂ,
ಬಾಯ್ ಗೈಸ್. ಇವಾಗ ನೋಡಿ, ಇಷ್ಟು ಮೇಕಪ್ ಇದೆ ಅಲ್ವಾ, ಈಗ ರಿಮೂವ್ ಮಾಡ್ತಿದ್ದೀನಿ.
ಯಾವ ಡ್ರೆಸ್ ಹಾಕೊಂಬ
ಟಿಶ್ಯೂ, ಎಷ್ಟು ಟಿಶ್ಯೂ ಆಗುತ್ತೆ ಅಂತ ನೋಡೋಣ. ಫಸ್ಟು ಇಯರಿಂಗ್ಸ್ ತೆಗಿತೀನಿ. ನಾನಿವತ್ತು ಹಾಕಿದ್ದು ಇಯರಿಂಗ್ಸು ಸ್ಟಡ್ ಹಾಕಿದ್ದೀನಿ ಈ ಥರ
ಡಬ್ಬ.
ತಿಕೊ ಮುಚ್ಕೊಂಡಿರೋ ಡಬ್ಬ ಅಂತ. ಅದಾದ್ಮೇಲೆ ಆಫ್ ಲ್ಯಾಶಸ್ ಹಾಕಿದ್ದಾರೆ ನೋಡಿ ಉಳ್ಳ. ಆ ಬೇಗ ಬೇಗ ರಿಮೂವ್ ಮಾಡ್ಬಿಡ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ. ಯಪ್ಪ, ಭಯ ಬೀಳ್ಬೇಡಿ ದಯವಿಟ್ಟು ಮೇಕಪ್ ರಿಮೂವ್ ಮಾಡೋದ್ಮೇಲೆ. ಎಲ್ಲ ನನ್ನ ವಿತೌಟ್ ಮೇಕಪ್ ಇಷ್ಟಪಡೋದು ಅಲ್ವಾ ಗೈಸ್? ಮಾ ಐಸ್ ಕ್ಯೂಬ್ ಇದೆ ಅಲ್ಲ,
ಹ್ಮ್.
ಐಸ್ ಕ್ಯೂಬಲ್ಲಿ ಚೆನ್ನಾಗಿ ಆಹಾ ಸ್ನಾನ ಮಾಡಿ ಮಲಗ್ಬಿಟ್ರೆ ನಾಳೆ ಫ್ಲೈಟು. ಅಮ್ಮ ನನ್ನ ಕಣ್ಣೆಲ್ಲ ಊದ್ಕೊಂಡು ರೆಡ್ಡಾಗಿ ಸತ್ತೋಗೈತೆ. ನಾಳೆಗೆ ಎರಡು ಟಿಶ್ಯೂ ಖಾಲಿ ಆಯಿತು, ಮೂರನೇ ಟಿಶ್ಯೂ. ಏನು ತಿಂತಿದ್ಯಾ?
ಯೋಗರ್ಟ್.
ಯೋಗಟ್ ತಿಂತವಳು ಇಷ್ಟೊತ್ತಲ್ಲಿ. ಯವ್ವಾ ತಿಂದಲ್ಲೇ ಚೆನ್ನಾಗಲ್ಲಿ.
ಸಣ್ಣ ಆಗ್ತೀನಿ ನಾನು ಕಣ್ಣು ಹಾಕಿ.
ಹ್ಮ್ ನೀನು ತಿನ್ನೋದ್ ತಿಂತಾಳೆ, ಹೇಳೋದು ಹೇಳ್ತಾಳೆ, ಅದೇನೋ ಹೇಳ್ತಾರಲ್ಲ ಹಂಗೆ ಇವಳ ಕತೆ. ಹೊಸ ಕರ್ಮ ಹೋಗಪ್ಪ ತಗೆ. ನೋಡಿ ಇದು ಬರ್ತ್ ಮಾರ್ಕು, ಏನು ಮಾಡೋಕ್ಕಾಗಲ್ಲ ಅದೊಂದಕ್ಕೆ. ನಾನು ಮೂರು ಟಿಶ್ಯೂ. ಓ ಇದೆ ಮೂರು ನಿಮಿಷ ವಿಡಿಯೋ ಆಗೋಯ್ತು. ಸುಮ್ಮನೆ ದೇವರ್ಸಿ, ಇವಳು ದೊಡ್ಡ ಲೋಫರ್ ಇವಳು. ಪ್ರೀತಿಯಿಂದ ಗೈಸ್ ಹಂಗೆ ಬೈಯೋದು, ನೀವೇನೇನೋ ಅನ್ಕೊಂಬಿಡಿ. ಲಾಸ್ಟ್ ಟಿಶ್ಯೂ ಇದು. ಎಮ್ಮೆ ಗುಜ್ದಂಗೆ ಗುಜ್ತಾ ಇದೀನಿ ನನ್ನ ಮುಖನ. ಗೈಸ್ ನಾನು ವಿತೌಟ್ ಮೇಕಪ್ ಚೆನ್ನಾಗಿದ್ದೀನಿ ತಾನೇ?
ಇಲ್ಲ.
ಅವರೆಲ್ಲ ಅದನ್ನೇ ಹೇಳೋದು, ಮೇಕಪ್ ಹಾಕ್ಬೇಡಿ ಅಕ್ಕ, ವಿತೌಟ್ ಮೇಕಪ್ಪೇ ಚೆನ್ನಾಗಿದ್ದೀರಾ ಅಂತ.
ಎಸ್ ಪಾ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ ನೋಡ್ರಿ, ಇಷ್ಟು ಟಿಶ್ಯೂ. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮಲ್ಕೊಬೇಕು ಇವಾಗ. Love you, tata, bye bye. ಇದಕ್ಕೆ ಬೇರೆ ಅದು ಇದಿದೆ, ಏನಪ್ಪ, ಒಂದಷ್ಟು ವ್ಲಾಗ್ ಇದೆ, ಕ್ಲಿಪ್ಸ್ ಇದೆ, ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ. Bye. Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಅವ್ವ, ಏನೆಲ್ಲ ಮಾತಾಡ್ತೀರಲ್ಲ ನೆನ್ನೆ ಪೋಸ್ಟ್ ನೋಡಿ, ನೀವು ಬಿಕಿನಿ ಹಾಕೊಂಡಿದ್ದಕ್ಕೆ. ಅಲ್ಲ ಗುರು, ನನ್ನ ಬಾಡಿ ನನ್ನ ಇಷ್ಟ, ನನ್ನ ಬಟ್ಟೆ ನಾನು ಹೆಂಗ್ ಬೇಕಾದ್ರೂ ಹಾಕೋತೀನಿ. ನಿಮ್ಗೇನು ಗುರು ಪ್ರಾಬ್ಲಮ್ಸು? ನಿಮ್ಮ ಪ್ರಾಬ್ಲಮ್ಗಳೇ ನಮ್ಗೆ ಅರ್ಥ ಆಗ್ತಿಲ್ಲ. ಪ್ರಾಬ್ಲಮ್ ಪ್ರಾಬ್ಲಮ್ಮ ಪ್ರಾಬ್ಲಮ್ಸ ನಿಮ್ಮದು ಏನೂ ಗೊತ್ತಿಲ್ಲ. ಓಕೆ, ಬಿಟ್ಟಾಕಿ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ. I don't care ಅಂತ ಹೇಳ್ಬಿಟ್ಟಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. ಆ್ಯಂಡ್ ಯಸ್, ಇವತ್ತು ಶ್ರೀಲಂಕಾದಲ್ಲಿ ಪ್ಲೇಸಸ್ ನೋಡಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಸೊ ನನ್ನ ಔಟ್ಫಿಟ್ ಈ ಥರ ಇದೆ,
நீங்களும் யூடியூப் சேனல் ஆரம்பிக்கணும் தானே பார்க்குறீங்க? ஆனால் அது எப்படி ஆரம்பிக்கணும்னு தெரியல தானே பார்க்குறீங்க? கவலையை விடுங்க, அதுக்கு தான் நம்ம அறிவு ஆப் இருக்குல்ல.
ಈ ಥರ ಇದೆ. ಚೆನ್ನಾಗಿದೆ ಔಟ್ಫಿಟ್ ಗೈಸ್, ಅಲ್ವಾ? ಒಂಥರ ಕ್ಯೂಟ್ ಕ್ಯೂಟ್ ಆಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ಇವಾಗ ನಾನು ಫುಡ್ ಆರ್ಡ್ರ್ ಮಾಡಿದ್ದೀನಿ. ಅಗೇನ್ ಬಿರಿಯಾನಿನೇ ಆರ್ಡ್ರ್ ಮಾಡಿದ್ದೀನಿ. ತುಂಬ ದಿನದಿಂದ ತಿಂದಿರಲಿಲ್ಲ ಅಲ್ಲ, ಸೊ ತುಂಬ ಹೊಟ್ಟೆ ಹಸಿತೈತೆ. ಫಸ್ಟು ಬಿರಿಯಾನಿ ತಿಂದು ಆಮೇಲೆ ಹೊರಡೋಣ. ಓಕೆ ಗೈಸ್, ನೋಡಿ ನಾನು ಫುಡ್ ಆರ್ಡ್ರ್ ಮಾಡಿದ್ದೆ, ಇವಾಗ ಬಂದಿದೆ. ಇದನ್ನ ತಿನ್ನಲ್ಲ ಆ್ಯಕ್ಚುಲಿ, ಪಾಪಡ ಏನಕ್ಕೆ ಕೊಡ್ತಾರೋ ಗೊತ್ತಿಲ್ಲ. ಇದರಲ್ಲಿ ಇರೋದು ಬಿರಿಯಾನಿ. ಸೊ ಓಪನ್ ಮಾಡೋಣ ಇವಾಗ ಗೈಸ್. ಇವಾಗ ಪ್ಲೇಟ್ಗೆ ಹಾಕೊಳ್ಳೋಣ ತಿನ್ನಕ್ಕೆ. ವಿಡಿಯೋ ಮಾಡ್ತಿರೋರು ಯಾರೋ ಹುಡುಗ ಅನ್ಕೊಂಬೇಡಿ ಗೈಸ್, ಅವಾಗಲೇ ತೋರ್ಸದ್ನಲ್ಲ ಆಶಿಕಾ ಅಂತ, ಅವಳು ನನ್ನ ಫ್ರೆಂಡು. ಫಸ್ಟ್ ಇಷ್ಟು ತಿಂತೀನಿ, ಆಮೇಲೆ ಅಷ್ಟು ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ರೀ. ನಾನೊಂದು ತೋರ್ಸು ಗೂಬೆ ಚೆನ್ನಾಗಿದೆ. ಫ್ರೂಟ್ಸ್ ಇಷ್ಟು ತಗೊಂಡಿದ್ದೀನಿ ಆ್ಯಂಡ್ ಒನ್ ಆಮ್ಲೆಟ್. ಆಮ್ಲೆಟ್ ನಂಗೆ ಕೊಟ್ಟಿದ್ದು ಇವರು.
ಇದು ನೋಡ್ರಿ, ಪಕ್ಕಳು ಓಡ್ಕಣು ಏನೋ ಕುಡಿತಿದ್ದಾಳೆ ಅಂತ ಅನ್ಕೊಂತಾರೆ, ಬಟ್ ಇದೇನ್ ಗೊತ್ತಾ ಗೈಸ್? Blueberry juice.
ಈಗ ಇವಾಗ ನಾನು ಫೋನ್ ಸ್ಟಾಪ್ ಮಾಡಿದ್ದೀನಿ.